Welcome to 1ClickKannada channel. ಇವತ್ತಿನ ಕ್ವಿಜ್ KGF 2 ಸಿನಿಮಾದ ಬಗ್ಗೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಕೊನೆಯಲ್ಲಿ ಕೇಳುವ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಮೆಂಟ್ಸ್ ಅಲ್ಲಿ ತಿಳಿಸಿ. KGF 2 ಚಲನಚಿತ್ರದ ಸಂಗೀತ ನಿರ್ದೇಶಕರು ಯಾರು? ರವಿ ಬಸ್ರೂರು. ಅಧೀರಾ ಪಾತ್ರದಲ್ಲಿ ನಟಿಸಿದ ನಟ ಯಾರು? ಸಂಜಯ್ ದತ್. KGF 2 ಚಿತ್ರದ ನಿರ್ದೇಶಕರು ಯಾರು? ಪ್ರಶಾಂತ್ ನೀಲ್. KGF 2 ರಾಕಿ ಪಾತ್ರದ ಇನ್ನೊಂದು ಹೆಸರೇನು? ರಾಜ ಕೃಷ್ಣಪ್ಪ ಭೈರಯ್ಯ. KGF 2 ಸಿನಿಮಾದ ನಿರ್ಮಾಪಕರು ಯಾರು? ವಿಜಯ ಕಿರಂಗದೂರು. ರೀನಾ ಪಾತ್ರದಲ್ಲಿ ನಟಿಸಿದ ನಟಿ ಯಾರು? ಶ್ರೀನಿಧಿ ಶೆಟ್ಟಿ. KGF 2 ಚಿತ್ರದ ಛಾಯಾಗ್ರಾಹಕ ಯಾರು? ಭುವನ್ ಗೌಡ. ರಮಿಕಾ ಸೇನ್ ಪಾತ್ರದಲ್ಲಿ ನಟಿಸಿದ ನಟಿ ಯಾರು? ರವೀನಾ ಟಂಡನ್. KGF 2 ಚಿತ್ರ ಒಟ್ಟು ಎಷ್ಟು ಭಾಷೆಗಳಲ್ಲಿ ಬಿಡುಗಡೆಯಾಗಿದೆ? 5. ರಾಕಿ ತಾಯಿ ಪಾತ್ರದಲ್ಲಿ ನಟಿಸಿದ ನಟಿ ಯಾರು? ಅರ್ಚನಾ ಜೋಯಿಸ್. KGF 2 ಸಿನಿಮಾದ ನಿರ್ಮಾಣ ಸಂಸ್ಥೆ ಯಾವುದು? ಹೊಂಬಾಳೆ ಫಿಲ್ಮ್ಸ್. KGF 2 ಸಿನಿಮಾದ ಸಂಪಾದಕರು ಯಾರು? ಉಜ್ವಲ್ ಕುಲಕರ್ಣಿ.
Vijayendra Ingalagi ಪಾತ್ರದಲ್ಲಿ ನಟಿಸಿದ ನಟ ಯಾರು? ಪ್ರಕಾಶ್ ರಾಜ್. kgfನ ಪೂರ್ಣ ಅರ್ಥ ಏನು? Kolar Gold Fields. KGF Chapter 3 cinema ಮಾಡುತ್ತಾರೆಯೇ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ please subscribe, like, share. Thank you.